ಕನ್ನಡ ಚಿತ್ರರಂಗದ ಖ್ಯಾತ ನಟ ಹ್ಯಾಟ್ರಿಕ್ ಹೀರೋ Shiva rajkumar ಅವರ ಪತ್ನಿ Geetha shivarajkumar ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. Shivanna ಆರೋಗ್ಯದಲ್ಲಿ ಚೇತರಿಕೆ ಬಳಿಕ ಮತ್ತೊಮ್ಮೆ ಸಿನಿಮಾ ಕೆಲಸಗಳ ಜೊತೆಯಾಗಿದ್ದಂತ ಗೀತಕ್ಕ ಇದೀಗ ದಿಢೀರ್ ಆಸ್ಪತ್ರೆಗೆ ದಾಖಲಾಗಲು ಕಾರಣ ಏನು? ಅಭಿಮಾನಿಗಳು ಆತಂಕಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಸರ್ಜರಿ ಆಗಿದ್ದು Shivanna ಅವರಿಗೆ ಫಾರಿನ್ ಅಲ್ಲಿ ಒಂದು ತಿಂಗಳ ಕಾಲ ಇದ್ರು. ಆ ಒಂದು ಟೈಮ್ ನಲ್ಲೂ ಕೂಡ ಅಷ್ಟೇನೆ Geetha ಮೇಡಮ್ ಅವರು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ನೋಡ್ಕೋತಾ ಇದ್ರು, ಆಕ್ಟಿವ್ ಆಗಿ ಪತಿಯ ಜೊತೆ ಕೂಡ ಓಡಾಡ್ತಾ ಇದ್ರು. ಆದ್ರೆ ಈಗ ದಿಢೀರೆಂದು ಏತಕ್ಕಾಗಿ Geetha ಮೇಡಮ್ ಅವರು ಆಸ್ಪತ್ರೆಗೆ ಸೇರಿದ್ದಾರೆ ಅಂತ ಬಹಳಷ್ಟು ರೀತಿಯಲ್ಲಿ ಕುತೂಹಲ ಎಲ್ರಿಗೂ ಕೂಡ ಶುರುವಾಗಿದೆ. ಮತ್ತೆ Shivanna ಅವರು ಪಕ್ಕದಲ್ಲೇ ನಿಂತು ಅಂದ್ರೆ ಕಂಪ್ಲೀಟ್ ಆಗಿ ಎಲ್ಲಾ ರೀತಿಯ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. Geetha ಮೇಡಮ್ ಅವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಕೂಡ ಕಾಣುತ್ತಿದೆ. ಯಾಕೆಂದ್ರೆ ಕೆಲವು ತಿಂಗಳ ಹಿಂದೆಯಷ್ಟೇ Shivanna ಅವರು ಅನಾರೋಗ್ಯಕ್ಕೆ ತುತ್ತಾದಂತ ಟೈಮ್ನಲ್ಲಿ Geetha ಮೇಡಮ್ ತುಂಬಾನೇ ಕಣ್ಣೀರ್ ಹಾಕಿರ್ತಾರೆ. ಈಗ Geetha ಮೇಡಮ್ ಅವರು ಆಸ್ಪತ್ರೆಗೆ ಸೇರಿರುವಂತಹ ಕಾರಣ ತುಂಬಾನೇ Shivanna ಅವರು ಕೂಡ ಕಣ್ಣೀರ್ ಹಾಕ್ತಾ ಇದ್ದಾರೆ. ಸಿನಿಮಾ ಕೆಲಸಗಳಲ್ಲಿ Shivanna ಬ್ಯುಸಿ ಆಗಿದ್ರು, Geetha ಮೇಡಮ್ ಅವರು ಕೂಡ ಸಾಥ್ ಕೊಟ್ಟಿದ್ರು. Shivanna ಅವರ ಜೊತೆಗೆ Geetha ಅಕ್ಕ ಅವರು ಕೂಡ ಶೂಟಿಂಗ್ಗೆ ಹೋಗಿ ಭಾಗಿಯಾಗ್ತಾ ಇದ್ರು. Geetha ಅವರು ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. Geetha ಅವರಿಗೆ ಸರ್ಜರಿ ಆಗಿದೆ ಎನ್ನುವುದು ಅಭಿಮಾನಿಗಳಲ್ಲಿ ಆತಂಕ ಮೂಡಿಸಿದೆ. ಒಟ್ಟಿನಲ್ಲಿ ಈಗ ಸದ್ಯಕ್ಕೆ ಆರಾಮಾಗಿದ್ದಾರೆ, ಕ್ಷೇಮವಾಗಿದ್ದಾರೆ. ತುಂಬಾನೇ ಒಂದು ಅವ್ರಿಗೂ ಕೂಡ ಒಂದು ಸರ್ಜರಿ ಇತ್ತು. ನಿನ್ನೆ ಮತ್ತು ಇವತ್ತು ಎರಡು ದಿನ ಸರ್ಜರಿ ನಡೆದಿದೆ. ಈಗ ಅವರು ಸರ್ಜರಿ ಮುಗ್ದಿದೆ, ಚೆನ್ನಾಗಿದ್ದಾರೆ, ಆಸ್ಪತ್ರೆಯಲ್ಲಿ ಇದ್ದಾರೆ. ನೇರವಾಗಿ ಕಂಪ್ಲೀಟ್ ಆಗಿ ಚೆನ್ನಾಗಿ ಟ್ರೀಟ್ಮೆಂಟ್ ಅನ್ನು ಕೂಡ ತೆಗೆದುಕೊಂಡಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಮಾಹಿತಿಗಳನ್ನ ಕೊಟ್ಟಿದ್ದಾರೆ ಮಧು ಬಂಗಾರಪ್ಪ, ಅಂದ್ರೆ ಸಹೋದರ ಆಗಿರುವಂತ ಮಧು ಬಂಗಾರಪ್ಪ ಅವರು ಸರ್ಜರಿ Geetha ಮೇಡಮ್ಗೆ ನಡೆದಿದೆ ಅಂತ. ಮಂಗಳವಾರ ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಹಮ್ಮಿಕೊಂಡಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಬೃಹತ್ ಸಭೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಾರೆ. ಈ ಸಮಾರಂಭಕ್ಕೆ ನಾನು ಬೆಳಗ್ಗೆ ಬರಬೇಕಾಗಿತ್ತು, ಆದ್ರೆ ನಾನು ಬರಕ್ಕೆ ಸಾಧ್ಯ ಆಗ್ಲಿಲ್ಲ. ನಾನು ಮೊದಲೇ ಅನುಮತಿ ಪಡೆದುಕೊಂಡಿದ್ದೆ. ಗೀತಾಕ್ಕ ಅವರದ್ದು ಒಂದು ಸರ್ಜರಿ ಇತ್ತು ಅಂತ ಕೂಡ ತಿಳಿಸಿದ್ದಾರೆ ಮಧು ಬಂಗಾರಪ್ಪ ಅವರು.